ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಒಂದು ಸ್ವಲ್ಪ ನನ್ನ ತಾರಸಿ ತೋಟದಲ್ಲಿ ಕೆಲವೊಂದಿಷ್ಟು ಹೂಗಳನ್ನ ಆಮೇಲೆ ತರಕಾರಿನ ಹಾರ್ವೆಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಹೂವು ಎಷ್ಟು ಚೆನ್ನಾಗಾಗಿದ್ದಾವೆ ಅಂತ. ಹೂಗಳನ್ನ ಇದನ್ನು ನೀರಲ್ಲಿ ಹಾಕೋಣ ಅಂತ ಇವತ್ತು ತೆಗಿತಾ ಇದ್ದೀನಿ ನಾನು. ಹೂವು ಚೆನ್ನಾಗಿ ಜಾಸ್ತಿ ಇದ್ದಾವೆ, ಹಾಗಾಗಿ ನೀರಲ್ಲಿ ಹಾಕಿಟ್ರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಒಂದು ಸ್ವಲ್ಪ ಪೂಜೆಗೆ ಕೂಡ ಹೂಗಳಾಗುತ್ತೆ. ಇದು ಹೂವನ್ನ ತೆಗಿಲಿಲ್ಲ ಅಂದರೆ ಬೀಜ ಆಗೋಕ್ಕೆ ಶುರುವಾಗುತ್ತೆ. ಆಮೇಲೆ ಇದರಲ್ಲಿ ಹೂಗಳು ಚಿಕ್ಕ ಚಿಕ್ಕದಾಗಿ ಬರೋಕ್ಕೆ ಶುರುವಾಗುತ್ತೆ. ಸ್ವಲ್ಪ ದೊಡ್ಡದಾಗಿ ಬರಬೇಕು ಅಂದರೆ ನೀವು ಬೀಜ ಆಗೋಕ್ಕೆ ಬಿಡಬಾರ್ದು. ಆದಷ್ಟು ಹೂ ಆದಾಗ ಈ ರೀತಿಯಾಗಿ ತಕ್ಕೊಂಬಿಡಿ. ಹಾಗೆ ಇವಕ್ಕೆ ನೀವು ಹದಿನೈದು ದಿನಕ್ಕೆ ಒಂದು ಸಾರಿನಾದರೂ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಕೊಡ್ತಾ ಹೋಗಬೇಕು. ಪರ್ಮನೆಂಟ್ ಗಿಡಗಳಿಗೇನೆಂದರೆ ನಿಮಗೆ ಜಾಸ್ತಿ ನಮಗೆ ನಾವು ಹಾಕೋಕ್ಕಾಗಲ್ಲ ಫರ್ಟಿಲೈಸರ್ ಅನ್ನೋರು, ನೀವು ಹದಿನೈದು ದಿನಕ್ಕೊಂದು ಸಾರಿ ನೀವು ಈ ಒಂದು ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ತಾ ಹೋದರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇಲ್ಲಿ ನೋಡಿ, ದಾಸವಾಳ ಕೂಡ ತುಂಬ ಚೆನ್ನಾಗಿ ಅರಳ್ಕೊಂಡಿದ್ದಾವೆ. ಎಲ್ಲನೂ ತೆಗಿಯಲ್ಲ, ಸ್ವಲ್ಪ ಮಾತ್ರ ತಕ್ಕೋತೀನಿ ನಾನು. ಸ್ವಲ್ಪ ಗಾರ್ಡನ್ ಕೆಲಸ ಕೂಡ ಇದೆ, ಗಾರ್ಡನಿಂಗ್ ಕ್ಲೀನ್ ಮಾಡ್ಕೋಬೇಕು. ಇವತ್ತು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬಂದಮೇಲೆ ಮನೆ ಕ್ಲೀನ್ ಮಾಡೋದೇ ಸರಿ ಹೋಗ್ಬಿಡುತ್ತೆ. ಇವತ್ತು ಸ್ವಲ್ಪ ಟೈಮ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ನೋಡಿ, ಇದು ಹಳದಿ ಕಲರ್ ಹಳದಿ ಕಲರ್ ಸೇವಂತಿಗೆ. ಇದು ಯಾಕೋ ಸ್ವಲ್ಪ ರೋಗ ಹತ್ಕೊಂಡಿತ್ತು, ಹುಳ ಎಲ್ಲ ಆಗಿತ್ತು. ಸ್ಪ್ರೇ ಮಾಡಿದ್ದೀನಿ, ಈಗ ಹೋಗಿದೆ. ಅದಕ್ಕೆ ಹೂಗಳು ನೋಡಿ ಎಷ್ಟು ಚಿಕ್ಕದಾಗಿ ಬಂದಿದ್ದಾವೆ ಅಂತ. ಆದರೆ ಈಗ ನೋಡಿ ಇಲ್ಲಿ ಚೆನ್ನಾಗಿ ಚಿಗಿತಾ ಇದೆ ಇಲ್ಲೆಲ್ಲ. ಇನ್ಮೇಲೆ ಹೂಗಳು ಇದರಲ್ಲಿ ಚೆನ್ನಾಗಿ ಬರುತ್ತೆ. ಹಾಗೆ ಈ ಗಿಡದಲ್ಲಿ ನೋಡಿ ಹೂಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ. ಇದನ್ನ ತೆಗಿತೀನಿ, ನೀರಲ್ಲಿ ಹಾಕಕ್ಕೆ ಚೆನ್ನಾಗಿ ಕಾಣುತ್ತೆ. ಹಾಗೆ ಇದರಲ್ಲಿ ನಾನು ಹೂವು ಹರಿದಿರ್ಲಿಲ್ಲಲ್ಲ, ಇಷ್ಟು ದಿನ ಮನೆಯಲ್ಲಿ ಇರಲಿಲ್ಲ. ಇದನ್ನು ಬೀಜಕ್ಕೆ ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಬೀಜ ಕೂಡ ಆಗಿದೆ ಒಂದು ಹೂವಿಂದು. ಇದು ನೋಡಿ ಬೀಜ ಆಗಿದೆ, ಇದನ್ನ ತಕ್ಕೊಂಬಿಡ್ತೀನಿ, ಇಲ್ಲಾಂದರೆ ಇಲ್ಲೇ ಎಲ್ಲಾದರೂ ಸಿಡಿದೋಗುತ್ತೆ ಇದು. ಅದಕ್ಕೋಸ್ಕರ ನೋಡಿ ನೋಡಿ ಗಿಡದಲ್ಲೇ ಈ ರೀತಿಯಾಗಿ ಬೀಜ ಆಗಿದ್ದರೆ ತುಂಬ ಚೆನ್ನಾಗಿ ಜರ್ಮಿನೇಷನ್ ಇರುತ್ತೆ. ನೀವು ನಿಮಗೆ ಗೊತ್ತಾಗುತ್ತೆ ನೋಡಿ ಯಾವ ಥರ ಇದೆ ಬೀಜ ಅಂತ. ನಾನು ಬೀಜ ಕೂಡ ಸೇಲ್ ಮಾಡಿದ್ದೀನಿ. ಇದನ್ನು ನಾನು ಒಂದರಲ್ಲಿ ತೆಗೆದಿಟ್ಕೋತೀನಿ. ಹಾಗೆ ಈ ಪಾಟ್ ನೋಡಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ಅದಕ್ಕೆ ಇದನ್ನು ಸೈಡಿಗೆ ಎತ್ತಿಟ್ಟಿದ್ದೀನಿ. ನೋಡೋಕೆ ತುಂಬ ಚೆನ್ನಾಗಿ ಅನಿಸುತ್ತೆ.
ನಾನು ಈ ಹೂವನ್ನ ಯಾವುದು ತೆಗಿತಾ ಇಲ್ಲ, ನಾಳೆಗೆ ತೆಗಿತೀನಿ ಇದನ್ನು. ಇದರಲ್ಲಿರೋದು ಕೆಲವೊಂದು ಹೂವನ್ನ. ಇದರಲ್ಲಿ ಒಂದಿಷ್ಟು ಯೆಲ್ಲೋ ಕಲರ್ ಕಟ್ಟಿಂಗ್ಸ್ ಹಾಕಿದ್ದೆ ನಾನು. ನಾನು ವೈಟ್ ಮಾಡಿಬಿಟ್ಟು ಇದರಲ್ಲಿ ಹಾಕಿದ್ದೀನಿ, ಇದರಲ್ಲೇ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲೂ ಕೂಡ ಚಿಕ್ಕ ಗಿಡ ಇದೆ, ಬಟ್ ಚೆನ್ನಾಗಿ ಹೂಗಳು ಬಂದಿದ್ದಾವೆ. ಕೆಲೆಂಚುದಂತೂ ಈಗ ಸೀಸನ್ ಇದೆ, ತುಂಬ ಚೆನ್ನಾಗಿ ಗ್ರೋ ಆಗಿದೆ ನೋಡಿ. ಹಾಗೆ ಇದರಲ್ಲಿ ನೋಡಿ ಮಿಲಿಬಗ್ಸ್ ಯಾವ ರೀತಿ ಆಗಿದೆ ಅಂತ, ತುಂಬ ಆಗಿದೆ. ಇದನ್ನೇನು ಮಾಡ್ತೀನಿ ನಾನು, ಈ ರೀತಿಯಾಗಿ ಕಡ್ಡಿನ ಮುರಿದು ಬಿಡ್ತೀನಿ. ಇಲ್ಲ ಅಂದರೆ ಬೇರೆ ಗಿಡಗಳಿಗೂ ಆಗುತ್ತೆ, ಈ ಗಿಡ ಉಳಿಯೋದೇ ಇಲ್ಲ, ಅಷ್ಟು ಆಗ್ಬಿಡುತ್ತೆ ನೋಡಿ. ತುಂಬ ಇದೆ, ಇದನ್ನು ಬಿಸಾಕ್ಬಿಡ್ತೀನಿ, ಯಾಕಂದರೆ ಮತ್ತೆ ಕೆಳಗಡೆ ಎಲ್ಲ ಹತ್ಕೊಂತು ಅಂದರೆ ಹೋಗೋದೇ ಇಲ್ಲ, ಅದಕ್ಕೋಸ್ಕರ. ನೋಡಿ ಇದರಲ್ಲೂ ಕೂಡ ಇದೆ, ಇದನ್ನು ಕೂಡ ಕಟ್ ಮಾಡ್ತೀನಿ ನಾನು. ಕಟ್ ಮಾಡಬೇಕಾದ್ರೆ ನೀವು ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಅದರಲ್ಲಿ ಮೊಗ್ಗಿದೆ ಅಥವಾ ಹೂವು ಅರಳುತ್ತೆ ಅಂತ. ನಾವು ಮೊಗ್ಗಿದೆ ಅಂತ ಬಿಟ್ಬಿಟ್ರೆ ಏನಾಗುತ್ತೆ, ಕೆಲವೊಂದು ಸರಿ ಹುಳುಗಳು ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅವಾಗಿಂದ ಅವಾಗಲೇ ಅದನ್ನು ಕಟ್ ಮಾಡಿ ತೆಗೆದ್ಬಿಡಿ. ಜಾಸ್ತಿ ಇತ್ತು ಅಂದರೆ. ಸ್ವಲ್ಪ ಇದ್ದರೆ ನೀವು ಕೈಯಿಂದ ಅಥವಾ ಸ್ಪ್ರೇಯರ್ ಬಾಟಲಿಂದ ನೀವು ಇದನ್ನು ಕೇರ್ ಮಾಡ್ಬೋದು. ಹಾಗೆ ಒಂದು ಸ್ವಲ್ಪ ತರಕಾರಿ ಕೂಡ ತಕ್ಕೋತೀನಿ ನಾನು. ನೋಡಿ, ಎರಡು ಬದನೆಕಾಯಿ ಸಿಕ್ತು. ಪಾಲಕ್ ಸೊಪ್ಪು ಕೂಡ ಇದೆ, ಇವತ್ತು ತೆಗಿಯಲ್ಲ ನಾನು, ನಾಳೆಗೆ ತಕ್ಕೋತೀನಿ. ನೋಡಿ ಟೊಮೆಟೊ ಕಾಯಿ ಚೆನ್ನಾಗಿ ಬಂದಿದೆ. ಆಲೂಗಡ್ಡೆನೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದರಲ್ಲಿ ಮೆಣಸಿನ್ಕಾಯಿ ಆಗಿದೆ ಒಂದೆರಡು, ಅದನ್ನು ಕೂಡ ತೆಗಿತಾ ಇದ್ದೀನಿ ನಾನು. ಹಾಗೆ ಇದರಲ್ಲಿ ಒಂದು ಬದನೆಕಾಯಿ ಇದೆ. ಇದು ನೋಡಿ ಮಂಗ ಯಾವ ರೀತಿ ತಿಂದಿದೆ ಅಂತ, ಇದ್ರ ಒಳಗಡೆ ಇಲ್ಲವೇ ಇಲ್ಲ, ಆ ರೀತಿಯಾಗಿ ತಕ್ಕೊಂಡು ತಿಂದೋಗಿದೆ ಅದು. ನೋಡಿ ಪುದೀನ ಎಷ್ಟು ಚೆನ್ನಾಗಿ ಗ್ರೋ ಆಗಿದೆ ಅಂತ. ಹಾಗೆ ಇಲ್ಲೊಂದು ಬದನೆಕಾಯಿ ಇದೆ. ಈ ಈ ಗಿಡದಲ್ಲಿ ಮೂರು ಬದನೆಕಾಯಿ ಸಿಕ್ತು ನೋಡಿ, ಮೂರು ಬದನೆಕಾಯಿ. ಹಾಗೆ ಇಲ್ಲಿ ಟೊಮೆಟೊ ಕಾಯಿ ಆಗಿದೆ. ಇದು ಒಂದು ದೊಡ್ಡದಾಗಿದೆ, ಒಂದು ಮಾತ್ರ ತೆಗಿತೀನಿ. ಇನ್ನೂ ಇಲ್ಲಿ ಮೂರಿದೆ, ಚಿಕ್ಕದಿದೆ, ಅಲ್ಲೊಂದಿದೆ, ಇದೆಲ್ಲ ಚಿಕ್ಕದಿದೆ, ಹೀಗಾಗಿ ಇದನ್ನ ತೆಗಿತಾ ಇಲ್ಲ ಇವತ್ತು.
ನೋಡಿ, ಇದಿಷ್ಟು ತರಕಾರಿ ಸಿಕ್ತು, ಸಾಕು. ಪಾಲಕ್ ಮತ್ತು ಪುದೀನ ನಾನು ನಾಳೆ ತೆಗೆಯೋಣ ಅಂತ ಅಂದ್ಕೊಂಡಿದ್ದೀನಿ, ಒಂದೇ ಸರಿಗೆ ಬೇಡ ಅಂತ. ಹಾಗೆ ಒಂದಿಷ್ಟು ಹೂವು ಸಿಕ್ತು. ಇದು ಇವತ್ತಿನ ನನ್ನ ಹಾರ್ವೆಸ್ಟು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.